ಅಣ್ಣ, ಯೂಶುವಲ್ ಆಗಿ Santhosh ಅಣ್ಣ ಅಂದ್ರೆ ಎಲ್ಲರಿಗೂ ಕಾಂಟ್ರವರ್ಸಿ, ಏನೋ ರೇಗೋದು, ಏನೋ ಗಲಾಟೆ ಇದೇ ತರ ಇರುತ್ತೆ.
ಮಾವು ಎಲ್ಲ ಉಲ್ಟಾ, ಸುಮ್ಮನೆ ಇರಮ್ಮ.
ಇದೆಲ್ಲ ಬಿಟ್ಟು ನಿಮ್ದು ಪರ್ಸನಲ್ ಲೈಫ್ ಅಂತ ಬಂದಾಗ ಅಣ್ಣ, ನಿಮ್ಗೆ ಯಾವ್ದಾದ್ರು ಒಂದು ಲವ್ ಸ್ಟೋರಿ ಇದೆಯಾ?
ಹಳೇದ ಹೊಸದ?
ಹಳೇದು ಹೇಳಿ ಅಣ್ಣ. ಇವಾಗ ಎಲ್ಲರಿಗೂ ಸ್ಕೂಲ್ ಲವ್ ಅಂದ್ರೆ ಅದೊಂಥರ
ಅಲ್ಲ, ಇವಾಗ ಹಳೇದು ಹೇಳಿದ್ರೆ ಪಾಪ ಅವ್ರಿಗೂ ಮದುವೆ ಆಗಿ ಮಕ್ಕಳವೆ, ಇನ್ನ ಅದೊಂದು ಕಾಂಟ್ರವರ್ಸಿ ಆಗ್ತದೆ.
ಅವ್ರದ್ದು ಅಣ್ಣ, ನಿಮ್ಗೆ ಪರ್ಸನಲ್ ಆಗಿ.
ಆಕ್ಚುಲಿ ನೀವು ಕೇಳಿದ ಪ್ರಶ್ನೆ ತುಂಬಾ ಉತ್ತಮ. ಕಾಂಟ್ರವರ್ಸಿ ನಾವೆಲ್ಲ ಮಾಡೋದು, ನೀವು ಮಾಡೋದು. ಬಂದು ಕುತ್ಕೊಂಡು ಇಲ್ದಿರೋದೆಲ್ಲ ಕೇಳಿ ಕಾಂಟ್ರವರ್ಸಿ ಮಾಡೋದು. Santhosh ಅಂದ್ರೆ ಕಾಂಟ್ರವರ್ಸಿ ಅಂತ ಇಕ್ಕಿದ್ದೀರಾ?
ಅಣ್ಣ, Santhosh ಅಣ್ಣ ಅಂದ್ರೆ ಏನೋ ಒಂದು ಕಾಂಟ್ರವರ್ಸಿ ಇರುತ್ತೆ, ಜಗಳ ಇರುತ್ತೆ, ಬಟ್ ಹಳ್ಳಿಕಾರ ಅಂದ್ರೆ ಓಕೆ ಅಣ್ಣ.
ಯಾರು ಹೇಳಿದ್ದ? ಹಂಗಲ್ಲ, ನಾನು ಇಲ್ಲ, ನಾನೇನ್ ಗೊತ್ತಾ, ಕಾಂಟ್ರವರ್ಸಿ ಎಲ್ಲ ಕಾಂಟ್ರವರ್ಸಿನ ಕ್ಲಿಯರ್ ಮಾಡೋದು ನಾನು. ಯಾಕಂತಂದ್ರೆ ಅನ್ವಾಂಟೆಡ್ ಸ್ಟೇಟ್ಮೆಂಟ್ಸ್ ಕೊಟ್ಟಿರ್ತಾರೆ, ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ ಕೊಡಕ ನಾವ್ ಯಾರು? ನಾವು ಲಾಯರ, ಜಡ್ಜ, ಪೊಲೀಸ? ಅರ್ಥ ಮಾಡ್ರಿ. ನಾವು ಯಾರಿಗಾದ್ರೂ ಒಬ್ಬರ ಮೇಲೆ ಅಭಿಪ್ರಾಯ ಕೊಡ್ಬೇಕಂದ್ರೆ ಇಲ್ಲ ನಾವು ಅವ್ರ ಸಂಬಂಧಿಕರಾಗಿರ್ಬೇಕು, ಇಲ್ಲ ಈ ಮೂರು ಇಲಾಖೆನಲ್ಲಿ ಇರ್ಬೇಕು ನಾವು. ಇದ್ಯಾವ್ದು ಇಲ್ಲ ಅಂತಂದಾಗ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಷ್ಟು ದೊಡ್ಡವ್ರು ನಾವ? CM PMಗೂ ಇಲ್ಲ ಒಬ್ಬರ ಮೇಲೆ ಅಭಿಪ್ರಾಯ ಕೊಡೋಕೆ, ಕರೆಕ್ಟಾ? ಅರ್ಥ ಮಾಡ್ರಿ. ಆ ಕಾರಣಕ್ಕೆ ಈ ಅಭಿಪ್ರಾಯಗಳಂತ ಕೊಡಕ್ ಬರ್ತಾರಲ್ಲ ಕೆಲವೊಬ್ರು, ಒಂದೊಂದು ವಿಡಿಯೋಗಳು ನೋಡ್ಕೊಂಡು, ಇಲ್ಲ ಇವ್ರಿಗೆ ಇಷ್ಟ ಬಂದಂಗೆ ಅವ್ರನ್ನ ಇದು ಇದೇ ಮಾಡ್ಬಿಡ್ತಾರ ಅವ್ರನ್ನ, ಇವ್ರು ಹಿಂಗೆ ಅಂತ ಅಂದ್ಬಿಟ್ಟು. ಅಂಥವ್ರಿಗೆ ನಾನು ಏನ್ ಹೇಳೋದು ಅಂತಂದ್ರೆ, ನಿಮ್ದು ನೋಡ್ಕೊಂಡು ಹೋಗ್ರಿ. ಇವಾಗ ಬೆಳಗ್ಗೆ ಇದ್ರೆ ಒಂದು ಮನುಷ್ಯ ದಿನನಿತ್ಯದ ಕರ್ಮ ಮಾಡ್ಬೇಕು, ಕರೆಕ್ಟಾ? ಬೇರೆಯವ್ನು ಮಾಡೋದು ತೋರ್ಸ್ದವಾಗ ನೀನ್ ಮಾಡ್ದಿರ ಇದ್ದೀಯಾ? ನೀನ್ ಮಾಡ್ದಿರ ಇದ್ರೆ ಅವ್ನ್ದು ಹೇಳು. ಕನ್ನಡ ಹೇಳೋದ, ಬಾತ್ರೂಮ್ಗೆ ಹೋದ್ರೆ ಎಲ್ರಿಗೂ ಏನಾಗ್ತೈತೆ ಅದೇ ಆಗೋದು, ನಿಜನಕ? ಆದ್ರೆ ನಾವಂದೇನ್ ತೋರ್ಸೋದ್, ನೀನ್ ಮಾಡ್ದಿರ ಇದ್ರೆ ನೀನ್ ಹೇಳು, ಕರೆಕ್ಟಾ? 100 ಪ್ರಶ್ನೆಗೆ ಒಂದೇ ಉತ್ತರ ಕೊಡ್ತೀನಿ, ಕರೆಕ್ಟ್ ಆಗಿದ್ರೆ ಮಾತ್ರನೇ, ನಿಜನಾ? ಇವಾಗ ಅವ್ರು ಮಾಡ್ದಿರ ಇರೋರಾದ್ರೆ ಹೇಳ್ಬೇಕು, ನಾವು ಮಾಡ್ತಾ ಇಲ್ಲ ಇವ್ರು ಯಾಕೆ ಮಾಡ್ತಾವ್ರೆ ಅಂತ, ನಿಜನಾ? ಎಲ್ರು ಮಾಡೋದೇ ಅದು, ಅದನ್ನೇನು? ಆ ಕಾರಣಕ್ಕೆ ಕಾಂಟ್ರವರ್ಸಿ ನಾನೆಲ್ಲ ಮಾಡ್ತಾ ಇರೋದು, ಕೆಲವು ಏಳ್ಮಿಂಡ್ರಿಗಳು ಮಾಡ್ತಾವ್ರೆ, ಅದನ್ನ ನಾನು ಕ್ಲಿಯರ್ ಮಾಡ್ತಾ ಇರೋದು ಅಷ್ಟೇ.
ನಿಮ್ಗೆ ಯಾರಿಗಾದ್ರೂ ಲೈವಲ್ಲಿ ಬೈದ್ಮೇಲೆ ನಿಮ್ಗೆ ಏನಾದ್ರು ಅನ್ಸಿತ್ತ ಏನೋ ಬೈದ್ಮೇಲೆ?
ಯಾರು ನಾನು ಅಕ್ಕ, ನಾನು ಒಂದೇಳ ಕುಲಾಂಕ್ ನಾ ಸಾಡಂಟೆ ತಲಾಕ್ ಅಂತ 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 ಒಂದು ತೆಲುಗುನಲ್ಲಿ ಗಾದೆ ಐತೆ. ಅಂತಂದ್ರೆ ಮಾಡ್ದವ್ರಕ ಅದು ಅನ್ವಯಿಸ. ಇದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡಂದ್ರೆ, ಯಾರು ಹೆಗಲ್ ಮುಟ್ಕೊಂಡವನು ಕಳ್ತನ ಮಾಡಿರೋನ್ ಮುಟ್ಕೊಂತಾನೆ. ನಿನ್ಗೆ ಯಾಕೆ ಕೋಪ ಬರ್ತದ? ನಿಮ್ಗೆ ಬರ್ತೈತ ಕೋಪ? ಮಾಡ್ದವನ್ ಬರ್ತದೆ. ಅವ್ನು ಮಾಡಿರೋನ್ ಬಂದು ಹೇಳ್ಬೇಕು ಡೈರೆಕ್ಟಾಗಿ, Varthur Santhosh ನೀನು ಹಿಂಗೆ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ, ನಾನು ಮಾಡಿದ್ರೆ. ನೀನು ನಾನು ಮಾಡ್ದಿರ ಇರೋದ್ರನ್ನೆಲ್ಲ ಏನೇನೋ ನಿನ್ಗೆ ಇಷ್ಟ ಬಂದಂಗೆ ನೀನೇ ಬಣ್ಣ ಕಟ್ಕೊಂಡು ನೀನೇ ಕತೆಗಳು ಹೇಳ್ಕೊಂಡು ಹೋಗ್ಬಿಟ್ರೆ, ನಾನು ಕುರಿ ಅಂತ ಹುಟ್ಟಿಲ್ಲ ಕೋ. ನಮ್ಮ ಅಪ್ಪನು ನನ್ನ ಚಿಕ್ಕ ವಯಸ್ಸಾಗಿ ಹುಟ್ಟಿದಾಗ ನನ್ನ ಮಗನು ಹುಲಿ ಹುಟ್ಟಿದಾಗ ಹುಟ್ಟವನೆ ಅಂತ ಹೇಳಿರೋದು. ಇವಾಗ ಕೆಲವೊಂದು ವಿಚಾರದಲ್ಲಿ ನಾನು ಒಪ್ಕೊಂಡಿದ್ದೀನಿ ಡೈರೆಕ್ಟಾಗಿ, ಹೌದು ಸ್ವಾಮಿ ನಾನು ಹಾಕಿರೋದು ಇದೇನೆ ಅಂತ. ಎಂತೆಂಥೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಇಲ್ಲ ನಾವು ಹಾಕಿದ್ದು ಅದೇನೋ ಪ್ಲಾಸ್ಟಿಕ್ಕು ಇದೇನೋ ಇದಂದ್ರು ಅಂತ ಜಾಯ್ಮಂದಾಗ ನಾನು ಹುಟ್ಟಿಲ್ಲ. ಏನು ಬರ್ತೈತೆ ನಮ್ಮ ಪಾಲ್ಕ ಅದೇ ಸರಿ ಅಂತ. ಇವತ್ತು ನಾವು ಕೆಟ್ಟೋದ್ರ? ಅರ್ಥ ಮಾಡ್ರಿ. ಕಾಂಟ್ರವರ್ಸಿ ನೋಡ್ಕೊಂಡು ನಾನು ಹೋಗ್ತಾ ಇಲ್ಲ, ನನ್ನ ಹುಡ್ಕೊಂಡು ಬಂದಿರೋವನ್ನ ಹೊಡೆದು ಸೈಡ್ಗೆ ಹಾಕ್ತಾ ಇದ್ದೀನಿ ಅಷ್ಟೇ, ಕ್ಲಿಯರ್ ಮಾಡ್ತಾ ಇದ್ದೀನಿ.
ಓಕೆ ಅಣ್ಣ.